ಫ್ರೆಂಡ್ಸ್, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ದುಃಖಕರವಾದ ವಿಚಾರದ ಬಗ್ಗೆ ಇವತ್ತು ಮಾತಾಡಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ ಕ್ಯಾನ್ಸರ್ ಕಾಯಿಲೆಯ ಬಗ್ಗೆ. ಇಂದು ನಮ್ಮ ದೇಶವನ್ನು ಕಾಡ್ತಾ ಇರುವಂತಹ ಹತ್ತು ಹಲವು ಆರೋಗ್ಯ ಸಮಸ್ಯೆಗಳೊಂದಿಗೆ ಕ್ಯಾನ್ಸರ್ ಅನ್ನೋದು ಬಹಳಷ್ಟು ತೀವ್ರವಾಗಿ ಹರಡ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ವ್ಯಾಪಕವಾಗಿ ಪ್ರಚಾರವನ್ನು ಮಾಡಬೇಕಾಗಿದೆ. ಅದನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು ಮತ್ತು ಅದು ಬರದೇ ಇರೋ ಹಾಗೆ ಹೇಗೆ ತಡಿಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯ ಕೊರತೆ ಇದೆ ಅಂಥೇಳಿ ನನಗೆ ವೈಯಕ್ತಿಕವಾಗಿಯೂ ಅನ್ನಿಸ್ತಾ ಇದೆ. ಸುಮಾರು ಹದಿನಾರು ವರ್ಷದ ಹುಡುಗಿಯೊಬ್ಬಳು ಇಂದು ಕ್ಯಾನ್ಸರ್ನಿಂದ ಮರಣ ಹೊಂದಿದ್ದಾಳೆ. ಸುಮಾರು ಹದಿನಾರರಿಂದ ಹದಿನಾರೂವರೆ ವರ್ಷ ಇರ್ಬೋದು. ಟೆಂತ್ ಪಾಸಾಗಿದ್ದವಳು ಪಿ ಯು ಸಿಗೆ ಸೇರುವಷ್ಟರಲ್ಲಿ ಟೆಂತ್ ಎಕ್ಸಾಮ್ ಬರೆಯೋ ಟೈಮಲ್ಲೇ ಅವಳಿಗೆ ಡಯಾಗ್ನೈಸ್ ಆಗತ್ತೆ, ಅವಳಿಗೆ ಕ್ಯಾನ್ಸರ್ ಇದೆ ಅಂಥೇಳಿ ಅವಳ ಪೇರೆಂಟ್ಸು ಇಯರು. ಆದರೆ ಹೋದ ವರ್ಷದಿಂದ ಈ ವರ್ಷದವರೆಗೆ ಸುಮಾರು ಹತ್ತು ಒಂಬತ್ತರಿಂದ ಹತ್ತು ತಿಂಗಳ ಅವಧಿಯಲ್ಲಿ ಬಾಂಬೆ, ಬ್ಯಾಂಗ್ಳೂರು, ಮಂಗಳೂರು ಹೀಗೆ ಪ್ರತಿಷ್ಠಿತ ಎಲ್ಲ ಕ್ಯಾನ್ಸರ್ ಆಸ್ಪತ್ರೆಗಳಲ್ಲೂ ಹೋಗಿ ಆಕೆಗೆ ಟ್ರೀಟ್ಮೆಂಟನ್ನು ಕೊಡ್ ಕೊಡಿಸ್ತಾರೆ. ಆದರೆ ಅವಿರತವಾಗಿ ಆಕೆ ಕ್ಯಾನ್ಸರ್ ಕಣಗಳ ವಿರುದ್ಧ ಹೋರಾಟ ಮಾಡಿದರೂ ಕೂಡ ಹೈ ಡೋಸ್ ಟ್ಯಾಬ್ಲೆಟ್ಗಳನ್ನು, ಇಂಜೆಕ್ಷನ್ಗಳನ್ನು, ಕ್ಯಾನ್ಸರ್ ರಿಲೇಟೆಡ್ ಎಲ್ಲ ಔಷಧಿಗಳನ್ನು ತಗೊಂಡರೂ ಕೂಡ ಸುಮಾರು ಹದಿನಾರರಿಂದ ಹದಿನೇಳನೇ ವಯಸ್ಸಿನಲ್ಲಿ ಇವತ್ತು ಮರಣ ಹೊಂದಿದ್ದಾಳೆ ಅಂಥೇಳಿ ವಿಷಯ ತಿಳಿದು ನನಗೆ ತುಂಬ ದುಃಖ ಆಗ್ತಾಯಿದೆ. ಯಾವುದೋ ಊರಲ್ಲಿ ಯಾರೋ ಒಬ್ಬರು ತೀರು ಹೋದರು ಅಂತ ಹೇಳಿದ್ರೆ ನಮಗಷ್ಟು ಗೊತ್ತಾಗೋದಿಲ್ಲ. ಬದುಕಿ ಬಾಳಬೇಕಾದ ಮಗು ತನ್ನ ಕಣ್ಣುಗಳಲ್ಲಿ ಸಾಕಷ್ಟು ಕನಸುಗಳನ್ನು ಕಟ್ಟಿಕೊಂಡಂತಹ ಈ ಮಗು ಇವತ್ತು ಕ್ಯಾನ್ಸರಿಂದ ತೀರೋಗಿದೆ. ಸುಮಾರು ಹದಿನೇಳು ವರ್ಷದ ಒಳಗಡೆ ಈಕೆಗೆ ಬಂದಂತಹ ಈ ಒಂದು ಕ್ಯಾನ್ಸರ್ ಕಾಯಿಲೆ ಒಂದು ವರ್ಷದವರೆಗೆ ಬಾಧಿತವಳಾಗಿ ಅವಳು ಸಾಕಷ್ಟು ಟ್ರೀಟ್ಮೆಂಟ್ ಕೊಡಿಸಿದ್ರು ಕೂಡ ಇವತ್ತು ಕೊನೆಯುಸಿರನ್ನು ಎಳೆದಿದ್ದಾಳೆ. ಏಕೆಂದರೆ ಸಾಕಷ್ಟು ಜನ ಈ ಕಾಯಿಲೆಯಿಂದ ತೀರು ಹೋಗ್ತಾರೆ, ಆದರೆ ನಮಗೆ ಗೊತ್ತಿರೋದಿಲ್ಲ ಯಾವ ಭಾಗದಲ್ಲಿ ಯಾರು ತೀರು ಹೋಗ್ತಾರೆ ಏನು ಅನ್ನೋದು. ಅಂದರೆ ದೂರಕ್ಕೇನೋ ಒಂದು ಸುದ್ದಿಯನ್ನು ಕೇಳಿರ್ತೀವಿ, ಆದರೆ ನಮಗೆ ಗೊತ್ತಿರೋರೇ ಒಬ್ಬರು ಹತ್ತಿರದಲ್ಲಿ ಇರುವಂಥವರು ಪರಿಚಯಸ್ಥರು ತೀರು ಹೋದರೆ ಅವರು ಸಫರ್ ಪಟ್ಟಿದ್ದನ್ನು ನೋಡಿದರೆ ನಿಜವಾಗ್ಲೂ ದುಃಖ ಅನಿಸುತ್ತೆ.
ದಯವಿಟ್ಟು ನಾನು ಧೈರ್ಯವಾಗಿ ವಿಡಿಯೋ ಮಾಡಬೇಕು ಅಂತ ಹೇಳಿ ಕೂತಿದ್ದು. ಆದರೆ ನಿಜವಾಗ್ಲೂ ತೀರಾ ಗೊತ್ತಿರುವ ಒಂದು ಮಗು, ಈ ಮಗುಗೆ ಸುಮಾರು ಆರು ತಿಂಗಳಿಂದ ತುಂಬ ಸೀರಿಯಸ್ ಆಗಿ ಸಫರ್ ಪಡ್ತಾ ಇದೆ ಅಂತ ಹೇಳಿ ನಾನು ಕೇಳ್ಪಟ್ಟಿದ್ದೆ. ನಮ್ಮೂರಿನ ಆಸ್ಪತ್ರೆಗಳಲ್ಲೇ ಈಕೆ ಅಡ್ಮಿಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾಗ ನಾನು ಹೋಗಿ ಮಾತಾಡಿಸ್ಲಿಕ್ಕೆ ನನಗೆ ಧೈರ್ಯ ಬಂದಿರಲಿಲ್ಲ, ಮಾತಾಡ್ಸೋ ಪ್ರಯತ್ನ ಮಾಡಿರಲಿಲ್ಲ. ಆದರೆ ನಾನು ಈ ಒಂದು ಮಗುವಿನ ಸಾವಿನ ಸುದ್ದಿಯನ್ನು ಹೇಳ್ತಾ ಇರೋದ್ರ ವಿಷಯ ಸಂದರ್ಭ ಏನು ಅಂತಂದರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ವ್ಯಾಕ್ಸಿನೇಷನನ್ನು ಹಾಕಿಸಿ. ಅಂದರೆ ಕ್ಯಾನ್ಸರ್ ಪ್ರಿವೆನ್ಷನ್ ಮಾಡಲಿಕ್ಕೆ ಒಂದು ಹೆಚ್ ಪಿ ವಿ ಅನ್ನೋ ಒಂದು ವ್ಯಾಕ್ಸಿನೇಷನ್ ಇದೆ. ಆ ವ್ಯಾಕ್ಸಿನೇಷನನ್ನು ಹಾಕಿದರೆ ಸುಮಾರು ನೈಂಟಿ ಪರ್ಸೆಂಟು ಸರ್ವೈಕಲ್ ಕ್ಯಾನ್ಸರಿಂದ ನಾವು ಬಚಾವಾಗಬಹುದು. ಈಕೆಗೆ ಬಂದಿದ್ದಂತಹ ಕ್ಯಾನ್ಸರು ಗರ್ಭಕೋಶದ ಕ್ಯಾನ್ಸರು. ಸುಮಾರು ಹದಿನಾರನೇ ವರ್ಷದಲ್ಲಿ ಈಕೆಗೆ ಗರ್ಭಕೋಶದ ಕ್ಯಾನ್ಸರ್ ಬಂದಿತ್ತು. ನಾವು ತಿಳ್ಕೊಂಡಿರೋ ಹಾಗೆ ನಮ್ಮಲ್ಲಿರುವ ಮಾಹಿತಿಯ ಪ್ರಕಾರ ಸಾಮಾನ್ಯ ಏಜ್ ಆಗಿರ್ತದೆ, ಮಕ್ಕಳಾದ ಮೇಲೆ ಕ್ಯಾನ್ಸರ್ ಬರ್ತದೆ, ಆ ಥರದ್ದು ಒಂದು ತಪ್ಪು ಗ್ರಹಿಕೆ ಇತ್ತು. ಆದರೆ ಪಾಪ ಇನ್ನು ಟೆಂತ್ ಎಕ್ಸಾಮ್ ಬರಿಬೇಕಾಗಿರೋ ಹುಡುಗಿಗೆ ಅದೇ ಟೈಮಲ್ಲಿ ಕ್ಯಾನ್ಸರ್ ಇದೆ ಅಂಥೇಳಿ ಡಯಾಗ್ನೈಸ್ ಆಗುತ್ತೆ. ಅವಳಿಗೆ ಹದಿನೇಳು ವರ್ಷ ತುಂಬೋದ್ರೊಳಗೆ ಆಕೆ ಪಟ್ಟಿರುವ ಸಫರ್ ಇದೆಯಲ್ಲ, ನೋವಿದೆಯಲ್ಲ, ಆ ಸಂಕಟ ಇದೆಯಲ್ಲ, ಯಾವ ಶತ್ರುಗೂ ಕೂಡ ಬರಬಾರದಷ್ಟು ನೋವನ್ನು ಅನುಭವಿಸುತ್ತೆ ಆಕೆ. ಆಕೆಯ ಪೇರೆಂಟ್ಸು ಕೂಡ ಸಾಕಷ್ಟು ಪ್ರತಿಷ್ಠಿತ ಆಸ್ಪತ್ರೆಗಳಿಗೆಲ್ಲ ಆಕೆಯನ್ನು ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಿಬಿಟ್ಟು ಟ್ರೀಟ್ಮೆಂಟ್ ಕೊಡಿಸ್ತಾರೆ, ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆಕೆನೂ ಕೂಡ ತಾನು ಉಳಿಬಹುದು ಅನ್ನೋ ಭರವಸೆಯಲ್ಲೇ ಆರು ತಿಂಗಳು ಎಲ್ಲ ಆಸ್ಪತ್ರೆಯ ಚಿಕಿತ್ಸೆಗಳಿಗೂ ಸ್ಪಂದಿಸ್ತಾಳೆ. ನಿಜವಾಗ್ಲೂ ಆಕೆಯ ಪೇರೆಂಟ್ಸಿಗೆ ಇನ್ನೆಷ್ಟು ನೋವಾಗುತ್ತೋ ಗೊತ್ತಿಲ್ಲ. ಸಂಬಂಧಿಕರಿಗೆ ನಾನು ಪರಿಚಯಸ್ಥ ಹುಡುಗಿ ಒಬ್ಳು ಈ ರೀತಿ ಆಗಿದ್ದಾಳೆ ಅಂದರೆ ಇಷ್ಟು ದುಃಖ ಆಗ್ತಿದೆ ಅಂದರೆ ನಿಜವಾಗ್ಲೂ ಆಕೆ ತಂದೆ ತಾಯಿಗಳಿಗೆ ದುಃಖ ಭರಿಸೋ ಶಕ್ತಿಯನ್ನು ಕೊಡಪ್ಪ ದೇವರು ಅಂಥೇಳಿ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ನಿಜವಾಗ್ಲೂ ದೇವ್ರು ಇಲ್ಲ ಅನಿಸುತ್ತೆ. ಇಂಥ ಸಂದರ್ಭ ನೋಡಿದಾಗ ಬಾಳಿ ಬದುಕಬೇಕಾಗಿರೋ ಮಕ್ಕಳುಗಳನ್ನೇ ಈ ರೀತಿ ಬಲಿ ತಗೊಂಡಾಗ ಈ ಥರ ಎಲ್ಲ ನಡೀತಾ ಇದ್ದಾವೆ ಅಂದರೆ ನಿಜವಾಗ್ಲೂ ಯಾಕೆ ದೇವರು ಕಣ್ಮುಚ್ಕೊಂಡು ಕೂತಿದ್ದಾನೆ, ಒಳ್ಳೆಯವರನ್ನು ಯಾಕೆ ತಗೊಂಡು ಹೋಗ್ತಾನೆ ಈ ಥರ ಅನ್ನೋದು ನನಗಂತೂ ಖಂಡಿತ ಅರ್ಥ ಆಗೋದಿಲ್ಲ. ಇದೇ ಸಂದರ್ಭದಲ್ಲಿ ಈಕೆ ಬಂದಿರುವಂತಹ ಸರ್ವೈಕಲ್ ಕ್ಯಾನ್ಸರ್ ಬರಬಾರದ ವಯಸ್ಸಿನಲ್ಲಿ ಪಾಪ ಯಾವ ಕಾರಣಕ್ಕೆ ಆಕೆಗೆ ದೇಹದಲ್ಲಿ ಪ್ರವೇಶ ಮಾಡ್ತೋ ಗೊತ್ತಿಲ್ಲ ಕ್ಯಾನ್ಸರ್ ಕಣಗಳು. ಆದರೆ ಇದೇ ಒಂದು ಸಂದರ್ಭದಲ್ಲಿ ಕ್ಯಾನ್ಸರ್ ಬಗ್ಗೆ ಕೆಲವೊಂದು, ಅಂದರೆ ಸರ್ವೈಕಲ್ ಕ್ಯಾನ್ಸರನ್ನು ತಡೆಗಟ್ಟೋದ್ರ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನಾನು ಹಂಚ್ಕೋಬೇಕು ಅಂಥೇಳಿ ಈ ವಿಡಿಯೋವನ್ನು ಮಾಡಲಿಕ್ಕೆ ಬಂದೆ.
ಸಮ ಹೆಚ್ ಪಿ ವಿ ವ್ಯಾಕ್ಸಿನೇಷನ್ ಅಂತ ಒಂದಿದೆ. ಅದು ಸರ್ವೈಕಲ್ ಕ್ಯಾನ್ಸರನ್ನು, ಅಂದರೆ ಗರ್ಭಕೋಶದ ಕ್ಯಾನ್ಸರನ್ನು ನೈಂಟಿ ಪರ್ಸೆಂಟ್ ಈ ವ್ಯಾಕ್ಸಿನ್ ಹಾಕ್ಕೊಂಡ್ರೆ ತಡಿಬಹುದು, ತಡೆಗಟ್ಬೋದು, ಬರದೇ ಇರೋ ಹಾಗೆ ನೋಡ್ಕೋಬೋದು ಅಂಥೇಳಿ ಒಂದು ಮಾಡಿರುವಂತಹ ವೈದ್ಯಲೋಕ ಮಾಡಿರುವಂಥ ಸಂಶೋಧನೆ ಇದು. ದುರದೃಷ್ಟವಶಾತ್ ನಮ್ಮ ರಾಜ್ಯದಲ್ಲಿ ಯಾವುದೇ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇದು ಲಭ್ಯ ಇಲ್ಲ. ಇದು ನಿಜವಾಗ್ಲೂ ಮುಖ್ಯಮಂತ್ರಿಯವರಿಗೆ ಈ ವಿಡಿಯೋ ತಲುಪಬೇಕು ಅಂಥೇಳಿ ನಾನು ಕೇಳ್ಕೊಳ್ತೀನಿ, ಆರೋಗ್ಯ ಮಂತ್ರಿಗಳವರೆಗೂ. ಯಾಕೆಂದರೆ ಸುಮಾರು ಈ ವ್ಯಾಕ್ಸಿನೇಷನಿಗೆ ಮೂರು ಡೋಸನ್ನು ಕೊಡಬೇಕಾಗತ್ತೆ. ಹದಿನೈದು ಹದ್ ಆರರಿಂದ ಹದಿನಾಲ್ಕನೇ ವರ್ಷದವರೆಗೂ ಎರಡು ಡೋಸನ್ನು ಕೊಡಬೇಕಾಗ್ತದೆ. ಒಂದು ಡೋಸಿಗೆ ಮೂರುವರೆ ಸಾವಿರ ಆಗುತ್ತೆ. ಇನ್ನೊಂದು ಕಂಪ್ನಿ ಡೋಸ್ ತೊಗೊಂಡ್ರೆ ಒಂದು ಡೋಸಿಗೆ ಎರಡು ಸಾವಿರ ಆಗುತ್ತೆ. ಎರಡು ಡೋಸು ಹದಿನಾಲ್ಕು ವರ್ಷದ ಒಳಗೆ ಕೊಡಬೇಕಾಗ್ತದೆ. ಎರಡು ಡೋಸಿಗೆ ಎರಡೆರಡು ಸಾವಿರ ಆಗ್ತದೆ. ಕನ್ಸಲ್ಟೇಷನ್ ಫೀಸು ಅಂತೇಳಿ ಪ್ರೈವೇಟಿಗೆ ಹೋದರೆ ಫೈವ್ ಹಂಡ್ರೆಡ್ ರುಪಿ ಆಗುತ್ತೆ. ಅಲ್ಲಿಗೆ ಐದು ಸಾವಿರವನ್ನು ವ್ಯಯಿಸಬೇಕಾಗತ್ತೆ. ಹದಿನಾಲ್ಕು ವರ್ಷದ ಮೇಲ್ಪಟ್ಟವರಿಗೆ ಕೊಡಿಸ್ಬೇಕು ಅಂದರೆ ಈಗ ಒಂದು ಕಂಪ್ನಿದು ಎರಡು ಸಾವಿರ ಒಂದು ಡೋಸಿಗಿದೆ, ಪ್ಲಸ್ ಕನ್ಸಲ್ಟೇಷನ್ ಎರಡೂವರೆ ಸಾವಿರ ಒಂದು ಡೋಸಿಗೆ ಅಂತಲೇ ಐದು ಸಾವಿರ ಆಗುತ್ತೆ. ಎರಡು ಡೋಸಿಗೆ ಕೊಡ್ಲಿಕ್ಕೆ ಐದು ಸಾವಿರ ಆಗುತ್ತೆ. ಸರ್ಕಾರಿ ಆಸ್ಪತ್ರೆಗಳನ್ನು ಸಂಪರ್ಕ ಮಾಡಿದ್ದೀನಿ. ಸಾಕಷ್ಟು ಆಸ್ಪತ್ರೆಗಳನ್ನು ಎನ್ಕ್ವೈರಿ ಮಾಡಿರೋ ಪ್ರಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕರ್ನಾಟಕದಲ್ಲಿ ಈ ಒಂದು ವ್ಯಾಕ್ಸಿನೇಷನ್ ಲಭ್ಯ ಇಲ್ಲ. ಈಗ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಡೈಲಿ ವೇಜಸ್ ಆಗಿ ಕೆಲಸ ಮಾಡೋ ಅಂಥವರಿಗೆ ನಿಜವಾಗ್ಲೂ ಹತ್ತರಿಂದ ಹನ್ನೊಂದು ಸಾವಿರವನ್ನು ಖರ್ಚು ಮಾಡಿ ತಮ್ಮ ಮಕ್ಕಳಿಗೆ ವ್ಯಾಕ್ಸಿ ಗರ್ಭಕೋಶವನ್ನು ಕಾಪಾಡ್ಕೊಳ್ಳುವಂತಹ, ಸರ್ವೈಕಲ್ ಕ್ಯಾನ್ಸರನ್ನು ತಡೆಗಟ್ಟುವಂತಹ ವ್ಯಾಕ್ಸಿನೇಷನ್ ಕೊಡಿಸ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಹಾಗೆ ಈಗ ಎರಡು ಸಾವಿರ ಮತ್ತು ಮೂರುವರೆ ಸಾವಿರದ ಯಾವುದೇ ಡೋಸನ್ನು ಕೊಟ್ಟರು ನಾವು ಏಳರಿಂದ ಹನ್ನೊಂದು ಸಾವಿರವನ್ನು ಖರ್ಚು ಮಾಡಲೇಬೇಕು. ಎಷ್ಟು ಕುಟುಂಬದವರಿಗೆ ಆಗುತ್ತೆ? ಒಂದು ಮನೆಯಲ್ಲಿ ಒಂದು ಮಗು ಇರುತ್ತೆ, ಎರಡು ಮಕ್ಕಳಿರ್ತಾರೆ. ಅವು ಎರಡು ಮಕ್ಕಳಿಗೂ ಕೊಡ್ಸೋಕೆ ಹೋದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಆಗೇ ಆಗುತ್ತೆ. ಹಾಗಾಗಿ ಸರ್ಕಾರ ಇದೊಂದು ತುಂಬ ಅಗತ್ಯವಾದ ಒಂದು ಇಂಥ ಸಂದರ್ಭದಲ್ಲಿ ಅತಿ ವೇಗವಾಗಿ ಹರಡ್ತಾ ಇರುವಂಥ ನಮ್ಮ ಭಾರತ ದೇಶದಲ್ಲಿ ಈ ವ್ಯಾಕ್ಸಿನೇಷನನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ, ಇಲ್ಲ ಅಂದರೆ ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ಡು ಆ ಥರ ಒಂದು ಮಿನಿಮಮ್ ರೇಟಲ್ಲಿ ಫಿಕ್ಸ್ ಮಾಡಿದರೆ ಎಲ್ಲ ವರ್ಗದ ಜನಗಳು ಕೂಡ ಈ ವ್ಯಾಕ್ಸಿನೇಷನ್ ತಗೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೂ ಕೂಡ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ಹೆಚ್ ಪಿ ವಿ ವ್ಯಾಕ್ಸಿನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಗರ್ಭಕೋಶದ ಕ್ಯಾನ್ಸರನ್ನು ತಡೆಗಟ್ಟಲಿಕ್ಕೆ ಅದನ್ನು ಹೆಚ್ ಪಿ ವಿ ವ್ಯಾಕ್ಸಿನ್ ಅಂದರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ವ್ಯಾಕ್ಸಿನ್ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಾದರೆ, ಇದು ಕ್ಯಾನ್ಸರ್ ಕಾಯಿಲೆಗಳಿಂದ, ಗರ್ಭಕೋಶದ ಕ್ಯಾನ್ಸರ್ಗಳಿಂದ ನಮ್ಮನ್ನು ರಕ್ಷಣೆ ಮಾಡುವಂತಹ ಒಂದು ವ್ಯಾಕ್ಸಿನೇಷನ್ ಆಗಿರುತ್ತದೆ. ಅಂದರೆ ಸರ್ವೈಕಲ್ ಕ್ಯಾನ್ಸರ್ ಅನ್ನು ತಡೆಗಟ್ಟಲಿಕ್ಕೆ ಇದು ಅತ್ಯಂತ ಪರಿಣಾಮಕಾರಿಯಾದ ವ್ಯಾಕ್ಸಿನೇಷನ್ ಆಗಿದೆ. ಹಾಗೆ ಹೆಚ್ ಪಿ ವಿ ವ್ಯಾಕ್ಸಿನ್ ಯಾಕೆ ಕೊಡಿಸ್ಬೇಕು ಅಂತೇಳಿ ನಾನು ಈಗಾಗಲೇ ಹೇಳಿದೆ. ಗರ್ಭಾಶಯದ ಬಾಯಿ ಕ್ಯಾನ್ಸರ್ನಿಂದ ತೊಂಬತ್ತು ಪರ್ಸೆಂಟ್ ಸರ್ವೈಕಲ್ ಕ್ಯಾನ್ಸರ್ಗಳಿಂದ ನಮ್ಮನ್ನು ತೊಂಬತ್ತು ಪರ್ಸೆಂಟು ರಕ್ಷಣೆ ಮಾಡುವಂಥ ವ್ಯಾಕ್ಸಿನೇಷನ್ ಇದಾಗಿರ್ತದೆ. ಹಾಗೆ ಇದು ಹೆಚ್ ಪಿ ವಿ ವೈರಸ್ನಿಂದ ಉಂಟಾಗುವ ವಾರ್ಟ್ಸ್ಗಳನ್ನು, ಅಂದರೆ ಗರ್ಭಕೋಶದಲ್ಲಿ ಆಗುವಂತಹ ಗೆಡ್ಡೆಗಳನ್ನು, ಬೀಜಾಣುಗಳಲ್ಲಿ ಆಗುವಂತಹ ಗೆಡ್ಡೆಗಳನ್ನು ಇದು ತಡೆಗಟ್ಟುತ್ತದೆ. ಯಾರಿಗೆ ಕೊಡಿಸ್ಬೇಕು ಅಂಥೇಳಿ ನಾನು ಆಗಲೇ ಹೇಳಿದೆ ಅಂದರೆ ಒಂಬತ್ತರಿಂದ ಹದಿನಾಲ್ಕು ವಯಸ್ಸಿನ ಹುಡುಗ ಮತ್ತು ಹುಡುಗಿಯರಿಗೆ ಈ ವ್ಯಾಕ್ಸಿನೇಷನನ್ನು ಕೊಡಿಸ್ಬೇಕಾಗತ್ತೆ. ಇದರ ಅತ್ಯುತ್ತಮವಾದ ಡೋಸ್ ಅಂದರೆ ನಾನು ಹೇಳಿದ ಹಾಗೆ ಒಂದು ಕಂಪನಿಯ ಡೋಸ್ ತೊಗೊಂಡ್ರೆ ಎರಡು ಸಾವಿರಕ್ಕೆ ಒಂದು ಡೋಸ್ ಇದೆ, ಒಂದು ತಿಂಗಳ ಅಂತರದಲ್ಲಿ ಕೊಡಬೇಕಾಗ್ತದೆ ಒಂದೊಂದು ಡೋಸನ್ನು. ಹಾಗೆ ಇನ್ನೊಂದಿದೆ ಹದಿನೈದು ವರ್ಷದಿಂದ ಇಪ್ಪತ್ತಾರು ವರ್ಷ, ಹದಿನಾಲ್ಕು ವರ್ಷದ ಒಳಗಡೆ ಕೊಡಿಸ್ಬೇಕು. ನೀವು ಹದಿನಾಲ್ಕು ವರ್ಷದ ಒಳಗಡೆ ಈ ಡೋಸೇಸನ್ನು ಕೊಡಿಸಿಲ್ಲ ಅಂತಂದರೆ ಹದಿನೈದರಿಂದ ಇಪ್ಪತ್ತಾರನೇ ವಯಸ್ಸಿನವರೆಗೆ ಮೂರು ಡೋಸನ್ನು ಕೊಡಿಸ್ಬೇಕಾಗ್ತದೆ. ಮೂರು ಡೋಸು ಹೇಗೆ ಅಂದರೆ ಒಂದು ಡೋಸು ಕೊಡಿಸಿ ನೀವು ಒಂದು ತಿಂಗಳು ಕರೆಕ್ಟಾಗಿ ಒಂದು ತಿಂಗಳ ಲೆಕ್ಕ ಹಾಕ್ಕೊಂಡು ಒಂದು ತಿಂಗಳ ಅವಧಿಯಲ್ಲಿ ಒಂದು ಡೋಸಿಂದ ಇನ್ನೊಂದು ಡೋಸಿಗೆ ಒಂದು ತಿಂಗಳ ಅಂತರದಲ್ಲಿ ಕೊಡಿಸ್ಬೇಕಾಗ್ತದೆ. ಆ ಎರಡನೇ ಡೋಸ್ ಆದ ನಂತರ ಮೂರನೇ ಡೋಸಿಗೆ ಆರು ತಿಂಗಳ ಅವಧಿ ಕ್ಯಾಲೆಂಡರಲ್ಲಿ ನೀವು ಮಾರ್ಕ್ ಮಾಡಿಕೊಂಡು ಅದೇ ಒಂದು ಅವಧಿಗೆ ಕೊಡಿಸ್ಬೇಕಾಗ್ತದೆ. ಇಲ್ಲ ಅಂದರೆ ನಮ್ಮ ಬಾಡಿನಲ್ಲಿ ಅದು ಕೆಲಸ ಮಾಡೋದಿಲ್ಲ. ಎಷ್ಟರ ಮಟ್ಟಿಗೆ ಹೆಚ್ ಪಿ ವಿ ವ್ಯಾಕ್ಸಿನೇಷನ್ ಸುರಕ್ಷಿತ ಅಂತ ನೋಡಿದರೆ ಇದು ವಿಶ್ವ ಆರೋಗ್ಯ ಸಂಸ್ಥೆ ಮತ್ತು ಭಾರತ ಸರ್ಕಾರದಿಂದ ಅನುಮೋದಿತವಾದ ಒಂದು ಲಸಿಕೆ ಆಗಿರ್ತದೆ. ನೂರಕ್ಕೆ ತೊಂಬತ್ತು ಪರ್ಸೆಂಟು ನಮಗೆ ಬಾಡಿನಲ್ಲಿ ಕ್ಯಾನ್ಸರ್ ಆಗದೇ ಇರೋ ಹಾಗೆ ತಡೆಗಟ್ಟುತ್ತದೆ. ಇದು ಸಾಮಾನ್ಯವಾಗಿ ಈ ವ್ಯಾಕ್ಸಿನೇಷನ್ ತಗೊಂಡಾಗ ಮಾಮೂಲಿ ಬೇರೆ ಇಂಜೆಕ್ಷನ್ ತಗೊಂಡಾಗ ಹೇಗೆ ಜ್ವರ ಬರ್ತದೆ, ತಲೆ ಸುತ್ತು ಬರ್ಬೋದು, ಅದು ಒಂದು ತಾತ್ಕಾಲಿಕವಾಗಿ ಒಂದು ಅರ್ಧ ಗಂಟೆಯಲ್ಲಿ ಇಲ್ಲ ಒಂದು ದಿನದಲ್ಲಿ ಸ್ವಲ್ಪ ಜ್ವರ ಕಾಣಿಸ್ಕೋಬಹುದು. ಅದನ್ನು ಬಿಟ್ಟರೆ ಕೆಲವರಲ್ಲಿ, ಅದು ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಮತ್ತು ಇದರಿಂದ ಅಡ್ಡ ಪರಿಣಾಮಗಳು ಏನೂ ಇರೋದಿಲ್ಲ. ಅದು ಗರ್ಭಿಣಿಯವರು ಮತ್ತು ತಾಯಿಯಂದಿರು ಈ ವ್ಯಾಕ್ಸಿನೇಷನನ್ನು ತಗೊಳ್ಬಹುದಾ ಅಂತ, ಈಗ ಇಪ್ಪತ್ತಾರು ವರ್ಷದವರೆಗೂ ತಗೊಳ್ಳಿಕ್ಕೆ ಅವಕಾಶ ಇದೆ ಅಂತ ಹೇಳಿದೆ. ಅಷ್ಟರೊಳಗೆ ಗರ್ಭವತಿ ಆಗಿದ್ದು ವ್ಯಾಕ್ಸಿನೇಷನ್ ತಗೊಂಡಿಲ್ಲ ಅಂತ ಆದರೆ ಗರ್ಭಿಣಿಯವರು ತಗೊಳ್ಳೋದು ಖಂಡಿತ ಸುರಕ್ಷಿತ ಅಲ್ಲ ಅಂಥೇಳಿ ಡಾಕ್ಟರ್ ಇದಕ್ಕೆ ಸಲಹೆಯನ್ನು ಕೊಡ್ತಾರೆ. ತಾಯಂದಿರು ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದರೂ ಕೂಡ ಈ ವ್ಯಾಕ್ಸಿನೇಷನ್ನ ತಗೊಂಡ್ರೆ ಯಾವುದು ಅಡ್ಡ ಪರಿಣಾಮಗಳು ಇರೋದಿಲ್ಲ. ಹಾಗೆ ಹೆಚ್ ಪಿ ವಿ ವ್ಯಾಕ್ಸಿನೇಷನ್ನ ತಗೊಂಡ್ರೆ ಪ್ಯಾಪ್ ಸ್ಮಿಯರನ್ನು ಮಾಡಿಸ್ಕೋಬೇಕು ಬೇಡವೇ ಅನ್ನೋದೊಂದು ಒಂದು ಪ್ರಶ್ನೆಯಾಗಿದೆ ಮುಖ್ಯ. ಹೆಚ್ ಪಿ ವಿ ವ್ಯಾಕ್ಸಿನನ್ನು ತಗೊಂಡ್ಮೇಲೆ ನಾವು ಗರ್ಭಕೋಶದ ಪ್ಯಾಪ್ಸ್ಮಿಯರ್ ಒಂದು ಚೆಕಪ್ ಅಂತ ಇರ್ತದೆ. ಅಂದರೆ ಆಗಾಗ ಒಂದು ಆರು ತಿಂಗಳಿಗೆ ಒಂದು ಸಲ ಗರ್ಭಕೋಶದ ಸ್ಯಾಂಪಲನ್ನು ತೆಗೆದು ಲ್ಯಾಬಲ್ಲಿಟ್ಟು ಗರ್ಭಕೋಶದ ಕ್ಯಾನ್ಸರ್ ಏನಾದರೂ ಬರೋ ಸಾಧ್ಯತೆಗಳು ನಮ್ಮ ದೇಹದಲ್ಲಿ ಕಂಡು ಬಂದಿದಾವ ಅಂಥೇಳಿ ಒಂದು ಚೆಕಪ್ ಮಾಡಲಿಕ್ಕೆ ಪ್ಯಾಪ್ಸ್ಮಿಯರ್ ಚೆಕಪ್ ಅಂತ ಇರ್ತದೆ. ಆದರೆ ಈ ಒಂದು ಚೆಕಪ್ಪನ್ನು H P V vaccination ತೊಗೊಂಡವರು ಮಾಡೋದೇ ಬೇಡ, ನಿರ್ಭೀತಿಯಿಂದ ಇರಬಹುದು. ಹೆಚ್ ಪಿ ವಿ ವ್ಯಾಕ್ಸಿನ್ ತೊಗೊಂಡವ್ರು ಯಾರಿಗೂ ನಮಗೆ ಕ್ಯಾನ್ಸರ್ ಬರೋದಿಲ್ಲ ಅಂಥೇಳಿ ಭಾವಿಸೋದು ಕೂಡ ತಪ್ಪು ಅಂಥೇಳಿ ವೈದ್ಯರು ಹೇಳ್ತಾರೆ. ಯಾಕೆಂದರೆ ವ್ಯಾಕ್ಸಿನೇಷನ್ ಪವರನ್ನು ಮೀರಿನೂ ಕೂಡ ಕೆಲವೊಂದು ಕಾರಣಕ್ಕೆ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಕಣಗಳು ಕಂಡು ಬರಬಹುದು. ಹಾಗಾಗಿ ವ್ಯಾಕ್ಸಿನೇಷನ್ ತಗೊಂಡು ನಾವು ನಿರ್ಭೀತಿಯಿಂದ ಆರಾಮಾಗಿ ಇರೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆರು ತಿಂಗಳಿಗೆ ಒಂದು ಸಲ ಪ್ಯಾಪ್ಸ್ಮಿಯರ್ ಚೆಕಪ್ಪನ್ನು ಮಾಡಿಸ್ಕೊಳ್ಳೋದು ಒಳ್ಳೆಯದು. ಪ್ಯಾಪ್ಸ್ಮಿಯರ್ ಚೆಕಪ್ಪಲ್ಲಿ ಗರ್ಭಕೋಶದ ಒಂದು ಸಣ್ಣ ತುಣುಕನ್ನು, ಒಂದು ಸಣ್ಣ ಸ್ಯಾಂಪಲನ್ನು ತೆಗೆದು ಲ್ಯಾಬಲ್ಲಿಟ್ಟು ಚೆಕಪ್ಪನ್ನು ಮಾಡ್ತಾರೆ. ಒಂದು ವರ್ಷದ ನಂತರ ಬರಬಹುದಾದ ಕ್ಯಾನ್ಸರ್ ಕಾಯಿಲೆಯ ಲಕ್ಷಣಗಳು ನಮ್ಮ ದೇಹದಲ್ಲಿ ಈ ಒಂದು ಪ್ಯಾಪ್ಸ್ಮಿಯರ್ ವಿಧಾನದಿಂದ ಡಯಾಗ್ನೈಸ್ ಆಗೋದ್ರಿಂದ ಆದಷ್ಟು ಬೇಗ ಫಸ್ಟ್ ಸ್ಟೇಜಲ್ಲಿ, ಸೆಕೆಂಡ್ ಸ್ಟೇಜಲ್ಲೇ ನಾವು ಟ್ರೀಟ್ಮೆಂಟನ್ನು ತಗೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಸಾಮಾನ್ಯವಾಗಿ ನಮಗೂ ಗೊತ್ತಿರೋ ಹಾಗೆ ಕ್ಯಾನ್ಸರ್ ಡಯಾಗ್ನೈಸ್ ಆಗುವಂಥದ್ದು ಅದು ನಮ್ಮ ದೇಹದಲ್ಲಿ ಪ್ರವೇಶ ಇದೆ ಕ್ಯಾನ್ಸರ್ ಕಣ ಅಂತ ಗೊತ್ತಾಗೋದೇ ಮತ್ತೆ ಯಾರು ಹೇಳ್ತಾರೆ ಸಾಮಾನ್ಯವಾಗಿ ಥರ್ಡ್ ಮತ್ತು ಫೋರ್ತ್ ಸ್ಟೇಜಲ್ಲಿ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಿ ನಮಗೇನು ಮಾಡಲಿಕ್ಕೆ ಆಗಲಿಲ್ಲ, ಗುಣಪಡಿಸೋಕ್ಕಾಗಲಿಲ್ಲ ಅಂತ. ಆದರೆ ಈ ಪ್ಯಾಪ್ಸ್ಮಿಯರನ್ನು ಒಂದು ಚಿಕಿತ್ಸೆಯನ್ನು, ಒಂದು ಚೆಕಪ್ಪನ್ನು ಮಾಡಿಸ್ಕೊಳ್ಳೋದ್ರಿಂದ, ಗರ್ಭಕೋಶದ ಸ್ಯಾಂಪಲನ್ನು ಒಂದು ಲ್ಯಾಬಲ್ಲಿಟ್ಟು ಚೆಕಪ್ಪನ್ನು ಮಾಡೋದ್ರಿಂದ ಮುಂದೆ ಬರಬಹುದಾದ ಗರ್ಭಕೋಶದ ಕ್ಯಾನ್ಸರ್ ತಡೆಗಟ್ಟಲು ಮುಂಚಿತವಾಗಿಯೇ ನಮ್ಮ ದೇಹದಲ್ಲಿ ಕೆಲವೊಂದು ಬದಲಾವಣೆಗಳಾಗ್ತವೆ. ಅದನ್ನು ಈ ಪ್ಯಾಪ್ಸ್ಮಿಯರ್ ಚಿಕಿತ್ಸೆಯಿಂದ ನಾವು ಕಂಡು ಹಿಡ್ಕೋಬಹುದು ಅಂಥೇಳಿ ಇದೇ ಒಂದು ಸಂದರ್ಭದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ತೀರಿ ಹೋದ ನಮ್ಮ ಪರಿಚಿತ ಮಗು, ಇವಳ ಆತ್ಮಕ್ಕೆ ಶಾಂತಿ ಸಿಗಲಿ. ದಯವಿಟ್ಟು ನಾನು ವ್ಯಾಕ್ಸಿನೇಷನ್ ಬಗ್ಗೆ ಮಾತಾಡಲಿಕ್ಕೆ ಕುಳಿತಿದ್ದು, ಸಾರಿ ಫ್ರೆಂಡ್ಸ್. ಯಾಕೆಂದರೆ ಎಲ್ಲ ಮನುಷ್ಯರು ಹ್ಯೂಮನ್ ಬೀಯಿಂಗ್ಸೇ ಇರ್ತಾರೆ. ಒಂದು ಸಾವಿನ ಬಗ್ಗೆ, ನೋವಿನ ಬಗ್ಗೆ ಹೇಳ್ಕೊಳ್ಳಿಕ್ಕೆ ನ್ಯಾಚುರಲ್ ಆಗಿ ಕೆಲವೊಂದು ನೋವುಗಳು ನಮ್ಮ ಮನಸ್ಸಿಗೆ ಆಳವಾಗಿ ಆಗೋದು ಸಹಜ. ಆದರೆ ಈ ರೀತಿ ಆಗದೆ ಇರೋ ಹಾಗೆ ತಡೆಗಟ್ಟಬೇಕು ಅಂತಂದರೆ ನಮ್ಮ ಮಕ್ಕಳಿಗೆ ದಯವಿಟ್ಟು, ಸ್ವಲ್ಪ ಕಾಸ್ಟ್ಲಿನೇ ಇದೆ ಇದು, ನಿಮ್ಮ ಮಕ್ಕಳಿಗೆ ಈ ಒಂದು ವ್ಯಾಕ್ಸಿನೇಷನನ್ನು ಹಾಕಿ ತೊಂಬತ್ತು ಪರ್ಸೆಂಟು ನಿಮ್ಮ ಮಕ್ಕಳನ್ನು ರಕ್ಷಣೆ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಹಾಗೆ ಅಗಲಿದ ನನ್ನ ಪರಿಚಿತ ಮಗುಗೆ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಆಕೆಯ ಫ್ಯಾಮಿಲಿಯವರಿಗೆ ದುಃಖ ಭರಿಸುವಂಥ ಎಲ್ಲ ಶಕ್ತಿಯನ್ನು ಕೊಡಲಿ ಅಂತೇಳಿ ಕೇಳ್ಕೊಳ್ತೀನಿ. ನನಗೆ ಗೊತ್ತಿರೋ ಹಾಗೆ ಒಂದು ವರ್ಷದಿಂದ ಆ ಮಗು ಸಾಕಷ್ಟು ಆಸ್ಪತ್ರೆಗಳಿಗೆ ಶಿಫ್ಟ್ ಮಾಡ್ತಾರೆ. ಎಲ್ಲ ಅವರು ಕರ್ಕೊಂಡೋಗಿರೋ ಎಲ್ಲ ಆಸ್ಪತ್ರೆಗಳಿಗೂ ಆಕೆ ಚಿಕಿತ್ಸೆಗೆ ಸ್ಪಂದಿಸ್ತಾ ತಾನು ಉಳಿಬೇಕು ಉಳಿಬೇಕು ಅಂತಲೇ ಹೋರಾಟ ಮಾಡಿರೋ ಹದಿನೇಳು ವರ್ಷದ ಮಗು ಇವತ್ತು ನಮ್ಮಿಂದ ದೂರ ಆಗಿದೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ವ್ಯಾಕ್ಸಿನೇಷನ್ ಹಾಕಿ. ಸರ್ಕಾರಕ್ಕೂ ಈ ಒಂದು ಧ್ವನಿ ಮುಟ್ಟಬೇಕು. ಯಾಕೆಂದರೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡೋದು ತುಂಬ ಕಷ್ಟ ಇದೆ ಈಗಿನ ಕಾಲದಲ್ಲಿ ಒಂದು ಇಂಜೆಕ್ಷನಿಗೋಸ್ಕರ. ಹಾಗೆ ಎರಡು ಮಕ್ಕಳು ಇರೋರು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡಬೇಕು. ಮೂರು ಮಕ್ಕಳಿದ್ರೆ ಹೆಚ್ಚು ಕಡಿಮೆ ಮೂವತ್ತು ಸಾವಿರ ರೂಪಾಯಿ ಖರ್ಚಾಗೋದ್ರಿಂದ ತುಂಬ ಕಷ್ಟ ಆಗುತ್ತೆ. ಸರ್ಕಾರನೇ ಇದನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ರೀಸನಬಲ್ ರೇಟಲ್ಲಿ ವಿತರಣೆ ಮಾಡಿದರೆ ಸಾಕಷ್ಟು ಮಕ್ಕಳು ಈ ಕ್ಯಾನ್ಸರ್ನಿಂದ ಬಚಾವಾಗಬಹುದು ಅಂತ ಕೇಳ್ಕೊಳ್ತಾ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಸದ್ಯದಲ್ಲೇ ನೀವು ಇದುವರೆಗೂ ವ್ಯಾಕ್ಸಿನೇಷನ್ ಹಾಕಿಸ್ದೇ ಇದ್ದರೆ ಆದಷ್ಟು ಬೇಗ ನೀವು ಗೌರ್ಮೆಂಟಿಗೆ ಕಾಯ್ಕೊಂಡು ಕೂರೋದು ಬೇಡ. ಗೌರ್ಮೆಂಟಲ್ಲಿ ಸಪ್ಲೈ ಇಲ್ಲ ನಮ್ಮ ಕರ್ನಾಟಕ ಗೌರ್ಮೆಂಟಲ್ಲಿ. ಆದರೆ ಪ್ರೈವೇಟಲ್ಲಿ ದಯವಿಟ್ಟು ನೀವು ಬೇರೆ ಖರ್ಚುಗಳನ್ನು ಕಡಿಮೆ ಮಾಡಿಕೊಂಡು ಮಕ್ಕಳಿಗಾಗಿ, ನಿಮ್ಮ ಮಕ್ಕಳ ಆರೋಗ್ಯಕ್ಕಾಗಿ ಆದಷ್ಟು ಬೇಗ ನೀವು ವ್ಯಾಕ್ಸಿನೇಷನನ್ನು ನಿಮ್ಮ ಮಕ್ಕಳಿಗೆ ಹಾಕಿ ಅಂತ ಕೇಳ್ಕೊಳ್ತಾ, ಹಾಗೆ ಮರಣ ಹೊಂದಿದ ಪರಿಚಿತ ಮಗುವಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಹೆಚ್ ಪಿ ವಿ ವ್ಯಾಕ್ಸಿನೇಷನ್ ಹಾಕೋದನ್ನು ಮರಿಬೇಡಿ. ನಮಸ್ಕಾರ.